ನನಗೆ ಕಮ್ ಬ್ಯಾಕ್ ಅಂದ ತಕ್ಷಣ ಭಾಳ ಗ್ಯಾಪ್ ಆಗ್ಬಿಡ್ತಾ ಅನ್ಸುತ್ತೆ. ನನಗೆ ಪ್ರತಿ ಸಲ ಕಮ್ ಬ್ಯಾಕ್ ಅಂದಾಗ, ಓ ಇವ್ರೆ ಇಷ್ಟು ಗ್ಯಾಪ್ ಆಗೋಗ್ಬಿಟ್ಟಿದ್ಯಾ?
ಒಂದು ವರ್ಷ ಆಯ್ತು.
ಆ್ಯಕ್ಚುಲಿ ಜಾಸ್ತಿನೇ.
ಉಪಾಧ್ಯಕ್ಷತೆ.
ಹಂಗ ನೋಡಿ, ಇದು ಏನೋ ಬೇರೆ ಪ್ರಯತ್ನ ಮಾಡಬೇಕು ಅಂತ ಅನ್ನುವಂಥ ಹಂಬಲ ಪ್ರತಿ ಸಲನೂ ಇರುತ್ತೆ. ಆ ಬೇರೆದು ಮಾಡಬೇಕು ಅಂತ ಅನ್ನುವ ಹಂಬಲಕ್ಕೆ ಎರಡು ತುಂಬ ದೊಡ್ಡ ಶಕ್ತಿಗಳಾಗಿ ನಿಂತ್ಕೊಳ್ಳುವಂಥದ್ದು. ಒಂದು ಇಲ್ಲಿ ನನ್ನ ಹಿಂದೆ ನಿಂತಿರುವಂಥ ಟೀಮು ನೋಡಿ, ಅಷ್ಟು ಜನ ಕೆಲಸ ಮಾಡಿ ನನ್ನ ಮುಂದೆ ನಿಲ್ಲಿಸಿದ್ದಾರೆ. ಇದು ನಾನೇನೂ ಇಲ್ಲ, ಇಷ್ಟು ಜನರ ಕೈ ಸೇರಿರೋದ್ರಿಂದ ಮಾತ್ರ ಈ ಸಿನಿಮಾ ಆಗಿರುವಂಥದ್ದು. ಇವರಲ್ಲಿ ನಾನು ಒಬ್ಬನು ಅಷ್ಟೇ. ಇದು ತಂಡಕ್ಕೆ ಸೇರಬೇಕಾಗಿರುವಂಥದ್ದು. ಎರಡನೇದೇನು ಗೊತ್ತಾ, ಇದನ್ನ ಒಂದು ಹೊಸ ಪ್ರಯತ್ನವನ್ನ ಜನ ಸ್ವೀಕರಿಸುವಂಥದ್ದು.
ಯಾರ್ದು ಫೋನ್ ಇದ್ರ ಮೇಲೆ?
ಅಲ್ಲಿ ಮಾತ್ರ ರೀ ನಿಜವಾಗ್ಲೂ ಈ ಒಂದು ಸೈಕಲ್ ಕಂಪ್ಲೀಟ್ ಆಗೋದು ಎಲ್ಲಿ ಗೊತ್ತಾ? ಸರ್ಕಲ್ಲು ನೀವು ಇಷ್ಟಪಟ್ಟಾಗ ಮಾತ್ರ.
ಹಾಂ,
ಇಲ್ಲ ಅಂತಂತಂದ್ರೆ ಏನು ಗೊತ್ತಾ, ನಾನು ಅವಾಗಲೇ ಹೇಳ್ತಾ ಇದ್ದೆ ನೋಡ್ರಿ, ಇಂಥದ್ದೇನೋ ಬೇರೆ ಏನೋ ಪ್ರಯತ್ನ ಮಾಡಿದ್ದನ್ನ ಸುಮಾರು ಆಗೋಯ್ತು ಅಂತಂದಾಗ ಒಂದು ಬೇರೆ ಮೆಸೇಜ್ ಅದು ಮುಂದೆ ಮುಂದೆ ಬರುವಂಥ ಒಂದಿಷ್ಟು ಟೀಮ್ಗಳಿಗೆ, ಅಯ್ಯೋ ತಡೀಪ ನೋಡೋಣ, ಬೇರೆ ಏನೋ ಮಾಡಬೇಕು ಅಂತಂತಂದರೆ ನೋಡೋಣ, ಯೋಚನೆ ಮಾಡೋಣ ಅಂತ.
ಕ್ಯಾಮ್ರಾ ಮೇಲೆ ವೆಯ್ಟ್ ಆಗ್ತಿಲ್ವಾ? ಇಲ್ವಾ?
ಇವತ್ತು ನಿಜವಾಗ್ಲೂ ಥಿಯೇಟ್ರಲ್ಲಿ ಬಂದಂಥ ಇವತ್ತು ರೆಸ್ಪಾನ್ಸ್ ಏನಿದೆ ಗೊತ್ತಾ, ನನಗೆ ಇನ್ನಷ್ಟು Sharan ಬೇರೆ ಬೇರೆ ಮುಂದಿನ ಸಿನಿಮಾಗಳಲ್ಲಿ ಒಂದಿಷ್ಟು ಬೇರೆ ಏನು ಮಾಡಬೇಕು ಅಂತ ಅನ್ನುವಂಥದ್ದು. ಇವತ್ತು ಶಿಳ್ಳೆ ಚಪ್ಪಾಳೆಗಳನ್ನು ನಾನು ಯೂಶಲಿ ಕಾಮಿಡಿ ಸೀನ್ಗಳಿಗಾಗಿರ್ಬೋದು ಅಥವಾ ಫೈಟ್ಗಾಗಿರ್ಬೋದು, ಇನ್ನೊಂದು ಡೈಲಾಗ್ಗಾಗಿರ್ಬೋದು, ಶಿಳ್ಳೆ ಚಪ್ಪಾಳೆಗಳನ್ನ ನಾನು ನೋಡ್ಕೊಂಡು ಬಂದಿದ್ದೀನಿ. ಆದರೆ ಫಸ್ಟ್ ಟೈಮ್ ನನಗೆ ನನ್ನ ಸಿನಿಮಾದಲ್ಲಿ ದೇವರು ಬಂದಾಗ, ದೇವರು ಪ್ರತ್ಯಕ್ಷ ಆದಾಗ, ಶಿಳ್ಳೆ ಚಪ್ಪಾಳೆ ಆದಾಗ ನಿಜಕ್ಕೂ ರೀ ನನಗೊಂಥರ ರೋಮಾಂಚನ ಹುಮ್ ಅಂತ ಅಂದಿದ್ದು ನನಗೆ. ಇದು ನಂದೇ ಸಿನಿಮಾ, ನಾನು ಮಾತಾಡ್ಕೊಂಡ್ರೆ ನಿಜವಾಗ್ಲೂ ಕೂಡ ಒಂಥರ ಉತ್ಪ್ರೇಕ್ಷೆ ಆಗ್ಬೋದು, ಖಂಡಿತ ಅಲ್ಲ. ಇದು ದೈವಕ್ಕೆ ಇರುವಂಥ, ದೇವರಿಗೆ ಇರುವಂಥ ಶಕ್ತಿ. ದೇವರ ಕೃಪೆ ಎಲ್ಲೆಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಚಂದ ನಾವೆಲ್ಲರೂ ಕೂಡ ಇರ್ತೀವಿ, ನಾವು ಕಲಾವಿದರುಗಳಿರ್ತೀವಿ. ಈ ಥರದ ತಂಡ ಗಟ್ಟಿಮುಟ್ಟಾಗಿರುತ್ತೆ ಅಂತ ಅನ್ನೋದಕ್ಕೆ ಇವತ್ತು ಈ ಸಿನಿಮಾದಲ್ಲಿ ಬಂದಂಥ ರೆಸ್ಪಾನ್ಸೇ ಕಾರಣ.
ಆಗೋಯ್ತು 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 ಆಗೋಯ್ತು.
ಬೆಳಗ್ಗೆಯಿಂದ ಆ್ಯಕ್ಚುಲಿ ನಿನ್ನೆನೇ ಇದ್ರದ್ದು ಶೋ ಆಗಿತ್ತು. ನಿನ್ನೆ ರಾತ್ರಿಯಿಂದ ಹಿಡ್ಕೊಂಡು ಇಲ್ಲಿ ತನಕ ನನಗೆ ಬಂದಂಥ ಮೆಸೇಜಸ್ಸು ಒಂದು ಒಂದು ಕೂಡ ಪರವಾಗಿಲ್ಲ ರೀ, ಓಕೆ ಓಕೆ ಅಂತಲೂ ಬಂದಿಲ್ಲ ನನಗೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅನ್ನುವಂಥದ್ದು. ಇನ್ಮೇಲೆ ಸಿನಿಮಾ ನಮ್ಮ ಕೈಲಿಲ್ಲ. ಇಲ್ಲಿ ತನಕ ಈ ಒಂದು ಮಗು ನಮ್ಮ ಕೈಲಿತ್ತು, ಇನ್ನು ನಿಮ್ಮ ಮಡಿಲಿಗೆ ಹಾಕಿದ್ದೀವಿ. ನೀವು ಚೆನ್ನಾಗಿದೆ ಅಂತ ಅನ್ನೋದಕ್ಕಿಂತ ದೊಡ್ಡ ಪಬ್ಲಿಸಿಟಿ ಬೇರೆ ನಮಗೇನೂ ಬೇಕಾಗಿಲ್ಲ. ಮೌತ್ ಪಬ್ಲಿಸಿಟಿಗಿಂತ ಸ್ಟ್ರಾಂಗೆಸ್ಟ್ ಪಬ್ಲಿಸಿಟಿ ನೀವುಗಳಿದ್ದೀರಿ ಎಲ್ಲರೂ ನಮ್ಮ ಜೊತೆಯಲ್ಲಿ ಯಾವಾಗಲೂ ಕೂಡ ಬೆನ್ನೆಲುಬಾಗಿ ನಿಂತಿದ್ರಿ. ನೋಡಿ, ಇಷ್ಟು ಕ್ಯಾಮ್ರಾಗಳಿಲ್ಲಿದೆ ಅಂತ ಅನ್ನೋದಾದರೆ ಇಷ್ಟು ಶಕ್ತಿ ನನ್ನ ಜೊತೆಯಲ್ಲಿ ಇರುವಂಥದ್ದು ನೀವು. ಮತ್ತು ಈ ಮೌತ್ ಟಾಕ್ ಅನ್ನೋವಂಥದ್ದು ಖಂಡಿತವಾಗ್ಲೂ ಇಲ್ಲಿಂದ ಮೇಲೆ ನಿಮ್ಮ ಕೈಯಲ್ಲಿದೆ ಸಿನಿಮಾ. ಇದುವರೆಗೂ ನನಗೆ ಈ ಥರದ ಒಂದು ರೆಸ್ಪಾನ್ಸ್ ಕೊಟ್ಟಿರೋದಕ್ಕೆ ನಿಜಕ್ಕೂ ನಿನ್ನೆ ರಾತ್ರಿ ತುಂಬ ಟೆನ್ಷನ್ನಲ್ಲಿ ಮಲಗಿದ್ದೆ, ಇವತ್ತು ನೆಮ್ಮದಿಯಾಗಿ ಮಲ್ಕೊತೀನಿ.
ಲೋಗೋ ಮೇಲೆ, ಲೋಗೋ ಮೇಲೆ, ಲೋಗೋ ಮೇಲೆ.
ತುಂಬಾ ದೊಡ್ಡ ನಿರೀಕ್ಷೆ ಹುಟ್ಟಿಸಿದಂತ ಸಿನಿಮಾ. ಎಷ್ಟು ಖುಷಿ ಆಯ್ತು ವೈಯಕ್ತಿಕವಾಗಿ ನಿಮ್ಗೆ ಅಂತ?
ಅಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದ್ರೆ ಹಾರಾರ್ ಸಿನಿಮಾ ಬಂದು ತುಂಬಾ ದಿನ ಆಗಿದೆ. ಬಟ್ ಅದರಲ್ಲೂ Sharan ಸರ್ ಜೊತೆ ಯಾವ್ದು ಹಾರಾರ್ ಮೂವಿ ಮೇಲೆ ಆಕ್ಟ್ ಮಾಡಿರ್ಲಿಲ್ಲ. ಇದು ಒಂದು ಫಸ್ಟ್ ಮೂವಿ. ಹಾರಾರ್ ಮೂವಿ ಅನ್ನೋದಕ್ಕಿಂತ ಈಗ ನೋಡಿದ್ಮೇಲೆ ಫೀಲ್ ಆಗ್ತಿರೋದು ಇದು ಫ್ಯಾಮಿಲಿ ಹಾರಾರ್ ಮೂವಿ ಅಂತ. ಸೊ ಓವರ್ ಆಲ್ ಆಗಿ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡುವ ಆಮೇಲೆ ತುಂಬಾ ಚೆನ್ನಾಗಿ. ಯಾಕೆಂದ್ರೆ ಈ ಡೈರೆಕ್ಟ್ರು ನಮ್ಮ ನವನೀತ್ ಅವರು, ಅವ್ರು ಆಲ್ರೆಡಿ ಎಲ್ರಿಗೂ ಗೊತ್ತಿರಂಗೆ ಕರ್ವಾ ನವನೀತ್ ಅಂತಾನೆ ಕರೀತಾರೆ. ಯಾಕಂದ್ರೆ ಅವರು ಹಾರಾರ್ ಮೂವಿ ಎಕ್ಸ್ಪರ್ಟ್ ಅಂತ ಕರೀತಾರೆ. ಬಟ್ ಅದು ಇನ್ನೊಂದ್ಸಲ ಪ್ರೂವ್ ಆಗಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಅಲ್ಲಲ್ಲಲ್ಲಿ ಸ್ವಲ್ಪ ಭಯ ಬೀಳ್ಸುತ್ತೆ, ನಗು ತರಿಸುತ್ತೆ. ಒಂದೊಳ್ಳೆ ಕಾಂಟೆಂಟು, ಒಂದೊಳ್ಳೆ ಫ್ಯಾಮಿಲಿ ಚಿತ್ರ.
ಬಟ್ ಕ್ವಾಲಿಟಿ ಮೇಕಿಂಗ್, ಯಾಕಂದ್ರೆ ರಸೂಲ್ ಪುಕ್ಕುಟ್ಟಿ ಅಂತಾರೆಲ್ಲ ಈ ಸಿನಿಮಾಗೆ ವರ್ಕ್ ಮಾಡಿದ್ದಾರೆ ಅಂತ ಬಹಳ ಖುಷಿ ವಿಚಾರ.
ಅದೇ ಅವರು ಆಸ್ಕಾರ್ ವಿನ್ನರು ಅಂತ ಕೇಳ್ಬೋದು. ತುಂಬ ಚೆನ್ನಾಗಿ ಸೌಂಡು ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಬಂದಿದೆ ಆರ್ಆರು. ಮತ್ತು ಕ್ಯಾಮ್ರಾ ವರ್ಕು ಸ್ಪೆಷಲಾಗಿ ಅದೆರಡನ್ನು ಮೆನ್ಷನ್ ಮಾಡಲೇಬೇಕು. ಆರ್ಆರು ಮತ್ತು ಕ್ಯಾಮ್ರಾ ವರ್ಕು ನಿಜವಾಗ್ಲೂ ಒಂದು ಈ ಕನ್ನಡ ಸಿನಿಮಾ ಈ ಲೆವೆಲ್ ಕ್ವಾಲಿಟಿ ಇದೆಯಾ ಅನ್ನೋ ಲೆವೆಲ್ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ತರುಣ್ ಶಿವಪ್ಪ ಅವರು ತುಂಬ ಚೆನ್ನಾಗಿ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡಿದ್ದಾರೆ. ಸೊ ಫೈನಲಿ ನಾವು ನೋಡಿದ್ದೀವಿ, ನಾವು ಆ್ಯಕ್ಟ್ ಮಾಡಿರೋ ಸಿನಿಮಾ, ನಾವೆಲ್ಲ ಸಿನಿಮಾಗಳಿಗೂ ಚೆನ್ನಾಗಿದೆ ಅಂತ ಹೇಳ್ತಾನೆ ಇರ್ತೀವಿ. ಬಟ್ ಜನಕ್ಕೆ ಇಷ್ಟ ಆಗಬೇಕು. ಎಲ್ಲರೂ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ತುಂಬ ಜನ ಫೋನ್ ಮಾಡಿ ಇಲ್ಲ ತುಂಬ ಚೆನ್ನಾಗಿ ಇದೆ ಅಂತ ಹೇಳ್ತಿದ್ದಾರೆ. ದಯಮಾಡಿ ಎಲ್ಲರೂ ಬಂದು ಚೂಮಂತರ್ ಸಿನಿಮಾನ ನೋಡಿ ಹರಸಿ ಆಶೀರ್ವಾದ.
ಚಿಕ್ಕಣ್ಣ, ಇನ್ನೊಂದು ವಿಚಾರ, ಈಗ ಸಿನಿಮಾ ಒಂದೊಳ್ಳೆ ರೀತಿಯಲ್ಲಿ ರಿವ್ಯೂ ಪಡ್ಕೋತಾ ಇದೆ.
ಅಲ್ಲ, ಸೆಕೆಂಡ್ ಹಾಫ್ ಅಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಸಿಕ್ಕಾಪಟ್ಟೆ.
ಬಟ್ ಥಿಯೇಟರ್ ವಿಚಾರಕ್ಕೆ ಬಂದ್ರೆ ಒಂದಿಷ್ಟು ಸಮಸ್ಯೆಗಳಾಗ್ತಾ ಇದೆ. ನೀವು ನಟರು ಯಾವ
ಥಿಯೇಟ್ರದ್ದು ಅದೇನೋ ಅದು ಗೊತ್ತಿಲ್ಲ, ಪ್ರೊಡ್ಯೂಸರ್ನ ಕೇಳಬೇಕು. ಥಿಯೇಟರ್ಗಳ ಸಮಸ್ಯೆ ಅಂದ್ರೆ ಅದು ಅವ್ರಿಗೆ ಗೊತ್ತಿರುತ್ತೆ. ತರುಣ್ ಶಿವಪ್ಪ ಅವರು ಚೇಂಬರ್ಲೆಲ್ಲ ಮಾತಾಡ್ತಿದ್ರು ಅನ್ಕೋತೀನಿ. ಸೊ ಫೈನಲಿ ಸಿನಿಮಾ ಜನಕ್ಕೆ ಇಷ್ಟ ಆಗ್ಬಿಟ್ರೆ 100% ಥಿಯೇಟರ್ಗಳು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆಮೇಲೆ ಮೇಜರಾಗಿ ಏನಾಗುತ್ತೆ, ಮೊದಲನೇ ವಾರ ಅನ್ನೋದು ಒಂದು ಮೋಸ್ಟ್ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ಯಾವುದೇ ಆದರೂ ಹೊಸದಾಗಿ ಬಂದಾಗ ಫಸ್ಟ್ ವಾರ ಏನಿರುತ್ತೆ ಆ ಟೈಮ್ದು ಕಲೆಕ್ಷನ್ನು ಸಿನಿಮಾಗೆ ತುಂಬ ದೊಡ್ಡ ಪ್ಲಸ್ ಆಗುತ್ತೆ. ಸೊ ಹಂಗಾಗಿ ಫಸ್ಟ್ ವೀಕು ಒಳ್ಳೊಳ್ಳೆ ಸೆಂಟರ್ಗಳು ಸಿಗಬೇಕು. ಮೇಜರ್ ಪ್ರಾಬ್ಲಮ್ ಏನಾಗ್ಬಿಡುತ್ತೆ ಅಂದರೆ ನಮ್ಮ ಕನ್ನಡ ಸೆಂಟರ್ಸ್ ಅಂತ ಒಂದೊಂದು ಊರುಗಳಿದಾವೆ, ಅಲ್ಲಿ ಏನು ಮಾಡೋಕ್ಕಾಗಲ್ಲ, ಒಂದೊಂದೇ ಥಿಯೇಟರ್ಗಳಿರ್ತವೆ. ಸೊ ಅದನ್ನ ಕನ್ನಡ ಸಿನಿಮಾಗಳಿಗೆ ಕೊಡಬೇಕು. ಬಟ್ ಅದು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದೆಲ್ಲ ಸರಿ ಹೋಗುತ್ತೆ ಅನ್ಕೊಂತೀನಿ ಥಿಯೇಟರ್ ಸಮಸ್ಯೆ. ಸೊ ಫೈನಲಿ ಸಿನಿಮಾ ಚೆನ್ನಾಗಿದೆ. ಆಮೇಲೆ ಯಾವ ಥಿಯೇಟ್ರಲ್ಲೇ ಇದ್ರೂ ಪರವಾಗಿಲ್ಲ, ಜನಕ್ಕೆ ಇಷ್ಟ ಆಗಿ ಅವ್ರು ನೋಡೋಕೆ ಶುರು ಆಗ್ಬಿಟ್ರೆ 100% ದೊಡ್ಡ ಹಿಟ್ ಅಂತೂ ಆಗೇ ಆಗುತ್ತೆ. ನಮಗಂತೂ ತುಂಬ ಇಷ್ಟ ಆಗಿದೆ. ದಯವಿಟ್ಟು ನೀವೆಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ.